ನಾಯಿ ಮಾತಾಡ್ತಾರ.
ಬರ ಶಿಷ್ಯ. ಇನ್ಮೇಲೆ ನಿನ್ನ ಹೆಸರು ಶಿಷ್ಯ ಅಂತ. ಹಾಂ.
ಚಪಾತಿನ ಇಲ್ಲ. ಮಾಡ್ತೀನಿ, ಹಾಕೊಂಡು ತಿಂತೀನಿ.
ಅಲ್ಲೇ ಅದ ನೋಡಮ್ಮಿ ಚಪಾತಿ, ಏನ್ ಬೇಕು ನಿಮಗೆ?
ಪುಣ್ಯಾತ್ಮ.
ಆಹಾ, ನೋಡಲ್ಲ, ಇದು ತಪ್ಪಿದು.
ಮತ್ ನೀನ್ ಎರಡು ಕಾಲ ಬಿಡ್ಕಂಡು ಒಂದ್ ಕಾಲ ಹಿಡ್ಕೊಂಡೆ ಇರ್ಲಿ.
ಬರೀ ಕಾಲಲ್ಲಿ ಎರಡು ಕಾಲಲ್ಲಿ ಹಾಕಿ ಮಾಡಿದ್ದೀನಿ ನಾನು. ಗ್ರೇಟ್. ನಾನು ನೀವು ಬರೀ ಒಂದ್ ಕಾಲ ಬಿಡಿಸ್ಕೋಬೇಕು.
ಹ್ಞೂ ಹೌದು, ನಿಂದ ಪಾತ್ರ ಎರಡು ಕಾಲ, ನಂದಾದ್ರೆ ಒಂದೇ ಕಾಲೇನು?
ಕಾಲಲ್ಲಿ ಹೆಂಗೆ ಇಟ್ಕೊಳ್ಳೋದು?
ಹಂಗ ಕೈ ಬರ್ತೀನಿ ತಡಿ ಹಂಗಾರ. ಕೈ ಬರ್ಲಾ?
ಏ ಸರಿ. ಹ್ಮ್.
ಮತ್ತೆ ಯಾವ ತಗೊಂಡ್ರಿ? ಒಂದ್ ಲೀಟರ್ ಬೇಡ, ಒಂದ್ ಲೀಟರ್.
ಬಾಯ್. ನೀವು ಈಗ ಹೋಗ್ತೀರಾ?
ಹ್ಮ್ ನಾನು ವಿಡಿಯೋ ಸ್ಟಾರ್ಟ್.
ಸರಿ, ಬಾಯ್ ಬಾಯ್.
ಬರ್ನ ಅಕ್ಕ, ಬರ್ನ ಬಾಯ್.
ಮತ್ತೆ ಸಿಗ್ತೀನಿ ಊರಿಗೆ ಹೋಗ್ಬಿಟ್ಟು ಮಾಗಡಿಗೆ.
ಒಂದ್ ಲೀಟರ್ ತಿನ್ಲಿಲ್ಲ, ಎರಡು ಲೀಟರ್ ದೊಡ್ಡದು. ಏ, ಒಳಗಿತ್ತಲ್ಲ ಅಪ್ಪಿ, ಎರಡು ಲೀಟರ್ದು.
ಅಣ್ಣ, ತಮ್ಮ, ತಂಗಿ, both are size are same. ಶಿಷ್ಯ.
ಫಂಕ್ಷನ್ ಮುಗೀತು. ಎಷ್ಟು ಜನ ಹೋಗ್ತಿದ್ದೀವಿ ಅಂತಂದರೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕನೇ ಇದು. ಇವರೀಗ ಕಾರಲ್ಲಿ ಹೋಗ್ತಾರೆ, ಅಲ್ಲಿ ಒಳಗಡೆ ಕುಂತಾರೆ ಅವರೊಬ್ರು. ಶಿಷ್ಯಂದ್ರಗಳು ಬೇರೆ ನೋಡಿ ಹೆಂಗ್ ನೋಡ್ತಾರೆ. ಅವಲಕ್ಕಿ ಮಾಡಿದ್ರೆ ತಿನ್ನಬೇಕು. ಈಗ ನಮ್ಮ ಅತ್ತೆಯವ್ರ ಮನೆಗೆ ಬಂದೆ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ನಮ್ಮ ಅತ್ತೆ ಅವಲಕ್ಕಿ ಮಾಡಿದರು, ಅದನ್ನ ತಿನ್ಕೊಂಡು ನೆಕ್ಸ್ಟ್ ಮಧ್ಯಾಹ್ನ ಊರಿಗೆ ಹೊರಟಿದ್ದೀನಿ. ಊರಿಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ಯಾವಾಗ ಮಾಡ್ತೀನೋ ವ್ಲಾಗ್ ಗೊತ್ತಿಲ್ಲ, ಬಟ್ ಸಿಕ್ಕಾಗ ಮಾಡ್ತಾನೆ ಇರ್ತೀನಿ. ನೋಡಿ ಅವಲಕ್ಕಿನ ಹಿಂಗೆ ಒಂದು ತಿಂದು ಟೇಸ್ಟಿ. ನೋಡಿ ನಮ್ಮ ಅತ್ತರಿಗೆ ಅವಲಕ್ಕಿ ಮಾಡಿಕೊಟ್ರು.
ಹಾಕ ಭಗವಂತಗ.
ಹ್ಞೂ.
ಅಯ್ಯಪ್ಪ ಶುಭ ತಂದೆ.